ಈ ನೀನಾಸಂ ಒಳಗಡೆ ಹೋಗೋಕ್ ಮುಂಚೆ ಇದ್ದ ಅಶ್ವತ್ಥ್ ಮತ್ತು ನೀನಾಸಂ ಕೆ ವಿ ಸುಬ್ಬಣ್ಣನವರ ಗರಡಿ ಅಥವಾ ಅವರ ಪುತ್ರ ಈಗಿರುವಂಥ ಅಕ್ಷರ ಅವರ ಗರಡಿ, what ever it is, ಆ ಗರಡಿಯಿಂದ ಹೊರಗೆ ಬಂದಂಥ ನಟ, ಆ ಜರ್ನಿ ಇತ್ತಲ್ಲ, ಅದು ಮನಸ್ಥಿತಿ ಯಾವ ಮಟ್ಟಕ್ಕೆ ಚೇಂಜಸ್ ಆಗಿತ್ತು ನಿಮ್ಮ ಮನಸ್ಸಲ್ಲಿ?
ಹೌದು. ಹ್ಞೂ ಭ್ರಮೆಗಳಿತ್ತು ನೀನಾಸಂಗೆ ಹೋಗೋಕ್ಕೂ ಮುಂಚೆ.
ಏನು?
ನಾವು ಕೆಲಸ ಅನ್ಕೋತೀವಲ್ಲ, ಈ ಸಾಗರ ದಾಟ್ಬಿಡ್ತೀನಿ, ಬೆಟ್ಟ ಹತ್ಬಿಡ್ತೀನಿ, ನಾನು ಇದು ಮಾಡಿಬಿಡ್ತೀನಿ ಅನ್ನೋದಲ್ಲ. ಆ ವಾಸ್ತವದ ಸಂಗತಿಗಳು ಹೆಚ್ಚು ಅರ್ಥ ಆಗ್ತಾ ಹೋಯ್ತು. ಯಾಕಂದರೆ ನನಗೆ ಇಬ್ಸನ್ ಮತ್ತು ಏನು ಆ್ಯಂಟನ್ ಚೆಕಾಫ್ ಭಾಳ ಇಷ್ಟವಾದ ನಾಟಕಕಾರರು. ಅವ್ರ ನಾಟಕಗಳು ನನ್ನ ತುಂಬ ಭ್ರಮೆಯಿಂದ, ಅಂದರೆ ಎಮೋಷನ್ಸ್ ಇದೆಯಲ್ಲ ಸರ್ ಹರೀಶ್ ಅವರೇ, ಬ ನಮ್ಮ ಸಂಬಂಧಗಳು ಮತ್ತು ಭಾವನಾತ್ಮಕತೆಗಳಿದೆಯಲ್ಲ, ಅದು ನಾವು ಅಂದ್ಕೊಂಡಷ್ಟು ಸತ್ಯ ಇಲ್ಲ ಅದರಲ್ಲಿ.
ಹ್ಞೂ ಓಕೆ,
ಈಗ ನಾವು ನಾವೇ ನಮ್ಮ ಮಕ್ಕಳುಗಳನ್ನ ಭಾಳ ಪ್ರೀತಿ ಮುದ್ದಿನ ಬೆಳೆಸ್ತೀವಿ.
ಹಾಂ, ಹೌದು.
ನ ನನ್ನೊಳಗೆ ಒಬ್ಬ ಅಪ್ಪನಾಗಿ, ನಿಮ್ಮೊಳಗೆ ಒಬ್ಬ ಅಪ್ಪನಾಗಿ ನಮಗೊಂದು ಭಾವುಕತೆ ಇದೆ, ನಮಗೊಂದು ಭಾಳ ವಿಶ್ವಾಸ ಇದೆ, ಇವ್ರು ಈಗ ಇಲ್ಲಿ ಬಲ್ರು, ಈಗ ಮಾಡಬಲ್ರು ಅಂತ. ಆದರೆ ಅದು ಆಗಿರೋಲ್ಲ ಮುಂದೆ. ನನ್ನ ಜೀವನದಲ್ಲಿ ಈ ಥರದ ಘಟನೆಗಳನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಇದು ನಿನ್ನ ನೀನಾಸಂ ಕಲಿಸ್ಕೊಟ್ಟ ಪಾಠ. ಆಮೇಲೆ ಸಮಾಜ ಮುಖ್ಯವಾಗಿ ಏನು ಯೋಚನೆ ಮಾಡ್ಬೋದು. I am not a intellectual, but I am very sensible.
Nice way to put it across. ಅಂದರೆ ನೀವು ಅದನ್ನು ಹೇಳುವ ರೀತಿ ಚಂದ ಇದೆ. ನಾನು ಇಂಟೆಲೆಕ್ಚುಯಲ್ ಅಲ್ಲ, ಬಟ್ ಆದರೆ ತುಂಬ ಸೆನ್ಸಿಬಲ್ ಆಗಿದ್ದೀನಿ ಅಂದರೆ.
ನಾನು ಆಗ್ರಹ ಗ್ರಹಿಸಬಲ್ಲೆ ನಾನು.
ಹಾಂ ಹಾಂ ಓಕೆ,
ನನಗೆ ಡೆಲ್ಲಿನಲ್ಲಿ ಆಗೋ ನಿರ್ಭಯ ಕೇಸು ನನಗೆ ತಿಂಗಳಾನುಗಟ್ಟಲೆ ನಿದ್ದೆ ಕೆಡಿಸುತ್ತೆ.
ಕಾಡಿದೆ.
ಹೌದು ಸರ್, ನಿಜವಾಗ್ಲೂ ಕಾಡಿದೆ. ಅಥವಾ ನಾನು ವೈಯಕ್ತಿಕವಾಗಿ ಯಾರನ್ನೂ ಹೇಳ್ತಲ್ಲ, ಯಾವುದೋ ಧರ್ಮಸ್ಥಳದ ಕ್ಷೇತ್ರದಲ್ಲಿ ಆಗುವಂಥ ಒಂದು ಯಾವುದೋ ಕೇಸು, ಅದು ಯಾರು ಮಾಡಿದಾರೋ ಇಲ್ವೋ ನಾವು ನಾವು ನಮಗೂ ಸಂಬಂಧ ಇಲ್ಲ. ಆದರೆ ಒಂದು ಅತ್ಯಾಚಾರ ನನ್ನನ್ನು ತಲ್ಲಣಗೊಳಿಸಿದೆ. ರಸ್ತೆಯಲ್ಲಿ ರೈತರು ಸುರಿಯೋ ಟೊಮೊಟೊ ನನಗೆ ತಲ್ಲಣಗೊಳಿಸಿದೆ. ಅಂದರೆ ಒಂದು ಬೆನ್ಸ್ ಕಾರ್ ತೊಗೊಂಡ್ರೆ ನಿಮಗೆ ಆರು ಪರ್ಸೆಂಟ್ ಲೋನ್ ಕೊಡ್ತಾರೆ, ಅಗ್ರಿಕಲ್ಚರ್ ಲೋನು ಹದಿನಾಲ್ಕು ಪರ್ಸೆಂಟು ವಿತ್ ಪ್ರೊಸೆಸಿಂಗ್ ಫೀಸಸ್. ನೀವು ಬೆನ್ಸ್ ಕಾರ್ ತೊಗೊಳಕ್ಕೆ ಹೋಗಿದ್ದಾರೆ ಅಂದಾಗ ನಿಮ್ಗೆ ಕೊಡೋ ಟ್ರೀಟ್ಮೆಂಟೇ ಬೇರೆ. Oh hello sir, please come sit down, what you want sir, juice ಅಂತ ಕೇಳ್ತಾರೆ. ನೀನು ರೈತ ಹೋದ್ರೆ ನಿಮ್ಗೆ ಯಾರು ಮಾತಾಡ್ಸೋಲ್ಲ. ಇದು ನನ್ನ ರಂಗಭೂಮಿಯ ತಲ್ಲಣ. ಹಾಗಾಗಿ ರಂಗಭೂಮಿಗೆ ಹೋಗೋಕ್ಕೂ ಮುಂಚೆ ಇದ್ದ ಅಶ್ವತ್ಥ ಇದ್ದಲ್ಲ, ಭ್ರಮೆ ಮತ್ತು ಆ ವಯಸ್ಸಿನ ಉನ್ಮಾದಕ್ಕೆ, ಆ ಉನ್ಮಾದದ ಪೊರೆಗಳನ್ನೆಲ್ಲ ಕಳಚಿ ಈಚೆ ಬಂದೆ. ಪೂರ್ಣ ಪ್ರಮಾಣ ಅಲ್ಲದೇ ಇದ್ರೂ ಅರ್ಧ ಭಾಗ ಕಳ್ಚ್ಕೊಂಡಿದೆ. ಮತ್ತು ಬದುಕಿನ ಜಂಜಾಟ ಮತ್ತು ಇಂಡಸ್ಟ್ರಿಯಲ್ಲಿ ಬ ನಾವು ಒಂದು ಸಣ್ಣ ಹೋರಾಟ ಇದ್ದೇ ಇರ್ತದೆ, ನಾವು ನಮ್ಮ ಸ್ಥಾನಕ್ಕೆ ನಿಂತ್ಕೊಳ್ಳೋಕ್ಕೆ. ಅಲ್ಲಿಗೆ ಬರುವಾಗ ಪೂರ್ಣ ಪ್ರಮಾಣ ಕಳಚಿ ಬೆತ್ತಲಾಗಿದ್ದೀನಿ ಸರ್ ನನಗೆ. ಅದಕ್ಕೆ ನನಗೆ ಭಯ ಇಲ್ಲ, ಲಜ್ಜೆ ಇಲ್ಲ ನನಗೆ. ಕನ್ನಡದಲ್ಲಿ ಮೊದಲನೇ ಸರಿ ಬೆತ್ತಲಾಗಿ ಅಭಿನಯಿಸಿದ ನಟ ನಾನೇ, ಮತ್ತೆ ಮುಂಗಾರು ಸಿನಿಮಾದಲ್ಲಿ. ನನಗೆ ಇವತ್ತಿಗೂ ಇಲ್ಲ, ಲಜ್ಜೆ ಇಲ್ಲ ಹರೀಶ್. ಆಮೇಲೆ ಹೊಗಳಿದ್ರು ಅಂತ ನಾನು ಹಿಗ್ಗಲ್ಲ, ನೀವು ಗಮನಿಸಿ ನನ್ನನ್ನು. ತೆಗ್ಲು ಬಿಟ್ರು, ನನ್ನ ಬಗ್ಗೆ ಯಾರೋ ಒಂದು ಕೆಟ್ಟ ಆರ್ಟಿಕಲ್ ಮಾಡಿದ್ರು ನಾನು ಕುಗ್ಗಲ್ಲ.
ನೋಡಿದ್ದೀವಿ.
ಈ ನೀನಾಸಮಿಂದ ಹೊರಗೆ ಬಂದ್ರಲ್ಲ, ಎಷ್ಟೇ ಆದರೂ ನಾಲ್ಕು ಗೋಡೆ ಮಧ್ಯೆ ಒಂದಷ್ಟು ವರ್ಷಗಳು ಕಳೆದ್ರಿ, ಗುರು ಆದ್ರಿ, ಅಲ್ಲಿಂದ ಆಚೆ ಬಂದ್ರಿ, ಮತ್ತೊಂದಷ್ಟು ಆಕಾಂಕ್ಷೆಗಳನ್ನ ಇಟ್ಕೊಂಡು ಆಚೆಗೆ ಬರ್ತೀರಾ.
ಹೌದು ಹೌದು,
ಓ ಆಚೆ ಬಂದ ತಕ್ಷಣ ಅವೆಲ್ಲವೂ ಈಡೇರ್ಬಿಡ್ತಾರೆ ಸಡನ್ ಆಗಿ, ಎಲ್ಲವೂ ಆರಾಮಾಗಿ. ಹೇಗಿತ್ತು ಆ ಲೈಫ್, ಹೇಗಿತ್ತದು?
ಭಯ ಶುರು ಆಗ ತುಂಬ ಭಯ ಶುರು ಆಗ್ಬಿಡುತ್ತೆ. ನೀನಾಸಮಲ್ಲಿದ್ದಂಗೆ ಅನ್ಸುತ್ತೆ ಅಂದರೆ, ನಾವು ಸಿನಿಮಾದಲ್ಲಿ ಬ್ಯುಸಿ ಇದ್ದಾಗ ಎಷ್ಟು ಇದಾಗಿರ್ತೀವಲ್ಲ ಆ ಥರ ಇರುತ್ತೆ.
ಹ್ಮ್
ನೀನಾಸ ಅಲ್ಲೆಲ್ಲ ಫೆಸಿಲಿಟಿಗಳಿರ್ತದೆ, ಬಸ್ ಇರುತ್ತೆ, ರಿಹರ್ಸಲ್ ನಡೆಯುತ್ತೆ, ಸ್ಟೈಫಂಡ್ ಬರುತ್ತೆ, ಊಟ ಸಿಗುತ್ತೆ, ಅವರೇ ಶೋ ಅರೇಂಜ್ ಆರ್ಗನೈಸ್ ಮಾಡ್ತಾರೆ, ನಾವು ಸೂಪರ್ ಸ್ಟಾರ್ಗಳ ಥರ ಆ್ಯಕ್ಟ್ ಮಾಡಿ ಬರ್ತೀವಿ.
ಹೌದು. ಹ್ಮ್
ಹೊರಗಡೆ ಬಂದ ತಕ್ಷಣ ನಿಮ್ನ ಯಾರೂ ಮಾತಾಡ್ಸೋರು ಇರಲ್ಲ, ನಾಟಕ ಕೊಡೋರು ಇರಲ್ಲ, ಜೋಬಲ್ಲಿ ದುಡ್ಡಿರಲ್ಲ. ಮೊದಲಾಗಿ ಈ ಆರ್ಥಿಕ ಅಭದ್ರತೆ ತುಂಬ ಕಷ್ಟ ಹರೀಶ್. ನೀವು ಏನೇ ಮಾಡಿದ್ರು ನಿಮಗೊಂದು ಆರ್ಥಿಕತೆ ಮತ್ತು ಅನ್ನ ಬಹಳ ಇಂಪಾರ್ಟೆಂಟ್.
ಹಾ
ಆಮೇಲೆ ಆರೋಗ್ಯ, ಆಮೇಲೆ ಮಿಕ್ಕಿದ್ದೆಲ್ಲ. ಆಮೇಲೆ ನೀವು ಆ್ಯಂಕರು, ಟಿ ವಿ ಚಾನಲ್ ಬಿಟ್ಟಿದ್ದೀರಾ, ಇನ್ನೊಂದು ಮಾಡಿದ್ದೀರಾ, ನನ್ನ ನಟ, ಇನ್ನೊಂದು ಇನ್ನೊಂದೆಲ್ಲ. ಆರ್ಥಿಕ ಭದ್ರತೆ ಮತ್ತು ಊಟ ಮತ್ತು ಆರೋಗ್ಯ ನಾವೇನಿದ್ದೀವಲ್ಲ ಅದು ಅಂದರೆ ನಮ್ಮ ಕೌಟುಂಬಿಕ ವ್ಯವಸ್ಥೆ ಇದೆಯಲ್ಲ, ಸೊ ಅದು ಭಾಳ ಭದ್ರವಾಗಿಲ್ಲ ಅಂದರೆ ತುಂಬ ಅಳ್ಳಾಡ್ಬಿಡ್ತೀವಿ. ಅನಿವಾರ್ಯವಾಗಿ ನಾನು ಸೀರಿಯಲ್ನ ವಿರೋಧಿಸಿದ್ದನು, ಸೀರಿಯಲ್ ಒಳಗಡೆ ಬರೆದೆ.
ಹುಡುಕಾಟ ಏನಿತ್ತು ಅವಾಗ?
ಆ್ಯಕ್ಚುಲಿ ಏನೂ ಇರಲಿಲ್ಲ. ನಾಟಕ ಮಾಡಿಕೊಂಡು ಒನ್ ಮ್ಯಾನ್ ಶೋ ಮಾಡಿ, ಊರೂರ ಮೇಲೆ ಶೋ ಮಾಡಿ, ಒಂದು ಅಷ್ಟು ಹಸುಗಳು ಸಾಕೊಂಡು ಹಾಲು ಕರೆದು ರಾತ್ರಿ ನಾಟಕ ಮಾಡಿ ಜೀವನ ಕಟ್ಕೊಳ್ಬೇಕು ಅಂತ ಒಂದಿತ್ತು. ಅಂದರೆ ಕುಟುಂಬಕ್ಕೆ ನೆರವಾಗಬೇಕು ಅಂತ ಒಂದು ಇರುತ್ತಲ್ಲ.
ಹ್ಮ್
ಅಂದರೆ ಆಗಲೇ ನಾನು ಹತ್ತೊಂಬತ್ತು ವರ್ಷ ಇಪ್ಪತ್ತು ವರ್ಷದ ಹರಿಯದ ಹುಡುಗ ಆಗಿದ್ದೆ.
ಹ್ಮ್
ಅಂದರೆ ಇಪ್ಪತ್ತೊಂದು ವರ್ಷ ನನಗೆ ನೀನಾಸಂದ ಹೊರಗೆ ಬಂದಾಗ ಅದು ಮಾಡಬೇಕು ಅಂತ ಒಂದಿತ್ತು.
ಹ್ಮ್ ಹ್ಮ್ ಹ್ಮ್
ಹೆಂಗೋ ಮಾಡಿ ನಾಗಭರಣವ್ರಿಗೆ ವಿಷಯ ಹೋಗಿತ್ತು. ನನ್ನ ಶೋ ನೋಡಿದ್ರು ಅನ್ಸುತ್ತೆ ಅವರು, ಭರಣವರು ಕರೆದ್ರು.
ಹ್ಮ್ ಹ್ಮ್
ಕಿರಣ್ ಅಂತಿದ್ದಾನೆ ನಮ್ಮ ಕಿರಣ್ ನಾಯಕ್ ಅಂತ, ನೀನಾಸಂ ಹುಡುಗನೇ ಅವನು.
ಹ್ಮ್
ಏಯ್ ಭರಣವ್ರು ಒಂದು ಸೀರಿಯಲ್ ಮಾಡ್ತಿದ್ದಾರೆ ಬಾ ಇಂಟ್ರ್ಯೂ ಕೊಡೋಣ ಅಂತ ಕರ್ಕೊಂಡು ಬಂದ. ಆಗ ಹೋದೆ ಸರ್ ನಾನು ಇಂಟರ್ನಲ್ಲಿ. ಪಾಪ ನಾನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ರು ಅವರು. ಒಂದು ಸೀರಿಯಲ್ ಆಯಿತು, ಇನ್ನೂರೈವತ್ತು ರೂಪಾಯಿ ಪೇಮೆಂಟು. ಆಮೇಲೆ ರಾಮದಾಸ್ನ ಕರೆದ್ರು ಐನೂರು ರೂಪಾಯಿ. ರಾಮೋಜಿರಾವ್ ಕರೆದು ದಿನಕ್ಕೆ ಒಂದೂವರೆ ಸಾವಿರ ಪೇಮೆಂಟು. ತಾರನ್ ಮಗನ್ ರೋಲ್ ಅಂದರು. Sir sir Tara is a such a big legendary actor. ಅವ್ರ ಮಗನ್ ರೋಲು ಒಬ್ಬ ಕುಗ್ರಾಮದ ಅಶ್ವತ್ಥ, ಯಾವುದೋ ಕ್ಲಾಸಿಕಲ್ ಡ್ಯಾನ್ಸ್ ಕಲಿಯಕ್ಕೆ ಹೋಗಿ ನೀನಾಸಂಗೆ ಹೋಗಿದ್ದವನು ಬಂದು ತಿಂಗ್ಳಿಗೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂದರೆ ನನಗೆ ಏನಾಗಿರಬೇಕು? ತಲೆ ಸುತ್ತ ಬೀಳಬೇಕಾ, ಇರಬೇಕಾ ಬೇಡವಾ? ನಾನು ಎರಡು ಸಾವಿರದ ನಾಲ್ಕರಲ್ಲಿ ಮೂವತ್ತು ಸಾವಿರ ರೂಪಾಯಿ ಚೆಕ್ಕು, ಮೂರು ಸಾವಿರ ರೂಪಾಯಿ ಟಿ ಡಿ ಎಸ್ ಕಟ್ ಮಾಡಿ ಇಪ್ಪತ್ತೇಳು ಸಾವಿರ ರೂಪಾಯಿ ಚೆಕ್ಕು ಇ ಟಿ ವಿ ಆಫೀಸಲ್ಲಿ ಕೊಟ್ಟಾಗ ಸರ್ ಎಷ್ಟು ಭಾರ ಅದು. ಅಕೌಂಟ್ ಇಲ್ಲ. ಎಲ್ ಐ ಸಿ ಬಿಲ್ಡಿಂಗ್ ಹತ್ರ ಹೋಗಿ ಡಿಸ್ಕೌಂಟ್ ಮಾಡಿಸಿ ಆ ದುಡ್ಡನ್ನ ಐವತ್ತು ಸರಿ ಲೆಕ್ಕ ಹಾಕಿ ಈ ಜೋಬಲ್ಲಿಟ್ಟು, ಈ ಜೋಬಲ್ಲಿಟ್ಟು, ಈ ಜೋಬಲ್ಲಿಟ್ಟು, ನನ್ನ ಬ್ಯಾಗ್ ಇತ್ತು ಅದ್ರಲ್ಲಿ ಇಟ್ಟು, ನನ್ನ ತಲೆ ಕೆಳಗಡೆ ಇಟ್ಕೊಂಡು ಹತ್ತು ಎಲ್ಲ ಮಾಡಿದ್ದೀನಿ ಸರ್.
ನೋಡಿ, ನೀವು ದುಡ್ಡಿಲ್ಲದ ದಿನಗಳಿಗೂ ನೀವು ನಿಮ್ಮ ಕಣ್ಣು ಮಾತಾಡ್ತಾ ಇತ್ತು, ದುಡ್ಡು ಇಷ್ಟೊಂದು ಬಂತಲ್ಲಪ್ಪ ಅಂದಾಗಲೂ ನೀವು ತುಂಬ ಎಮೋಷ್ನಲಿ ಕಣ್ಣಲ್ಲಿ ಮಾತಾಡ್ತಿದ್ದೀರಿ.
ನಿಜ ಅಲ್ವಾ ಹರೀಶ್ ಅವರೇ? ಆ್ಯಕ್ಚುಲಿ ನಾನು ಹುಟ್ಟಿದ್ದು ತುಂಬ ಒಳ್ಳೆ ದೊಡ್ಡ ಕುಟುಂಬದಲ್ಲಿ ಸರ್. ನಾವೆಲ್ಲ ಬೆಳ್ಳಿ ರೂಪಾಯಿ ಇಟ್ಕೊಂಡು ಬೆಳೆದಿದ್ದೀನಿ ಸರ್. ನಾನು ತುಂಬ ಅತಪತನ ನೋಡಿದ್ದೀನಿ ಸರ್. ಇವತ್ತು ರಾತ್ರಿ ಊಟಕ್ಕೆ ಏನು ಮಾಡೋದು ಅಂತಲೂ ನಮ್ಮ ಕುಟುಂಬ, ಎಲ್ಲರ ಕುಟುಂಬದಲ್ಲೂ ಇರುತ್ತೆ ಸರ್. ನಾನೇನು ಮಹಾನ್ ಶ್ರೇಷ್ಠ ಅಂತಲ್ಲ ಸರ್. ನಾನು ಯಾಕೆ ಸಿನಿಮಾಗೆ ಬಂದಾಗ ನಾನು ಚಪ್ಪಲಿಲ್ಲದೆ ನಡೆದೆ, ನಾನು ಉಪ್ಪಿಟ್ಟು ತಿಂದಿರಲಿಲ್ಲ, ದೋಸೆ ತಿಂದಿಲ್ಲ ಅಂತ ಹೇಳ್ಕೊಳ್ಳಲ್ಲ ಅಂದರೆ, ಎಲ್ಲ ಮಹಾನ್ ನಟರು ಇದನ್ನು ಅನುಭವಿಸಿ ಬಂದಿದ್ದಾರೆ ಸರ್. ಅಥವಾ ಎಲ್ಲ ಸಾಧಕರು ಇದನ್ನು ಅನುಭವಿಸಿ ಬಂದಿರ್ತಾರೆ. ಈಗ ಇನ್ಫೋಸಿಸ್ ಸುಧಾಮೂರ್ತಿ ಅವರು ಚಿಕ್ಕ ರೂಮಲ್ಲಿ ಶುರು ಮಾಡಿದೆ ಅಂತ ಹೇಳ್ತಾರೆ. ಹಂಗೆ ಅದು ನಮಗೆ ಮುಖ್ಯ ಅಲ್ಲ. ಬಟ್ ಆದರೆ ನಾವು ಧ್ಯಾನಿಸಿ ನಡೆದ ದಾರಿ ಇನ್ನೊಬ್ಬಂಗೆ ಏನಾರು ದಾರಿ ದೀಪ ಆದರೆ ಸರ್, ನಾವು ಮಾಡೋ ಕೆಲಸ ಇನ್ನೊಬ್ಬಂಗೆ ಏನಾರು ಉಪಕಾರ ಆದರೆ, ನಾವು ನಾಲ್ಕು ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ ಅಂತ ಆದರೆ, ಅಥವಾ ನಾವು ಮಾಡಿ ಇನ್ನೊಂದು ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ದೀವಿ ಅಂತಾದರೆ ಇದೇ ಒಳ್ಳೆಯದು ಸರ್.
ಇದೇ ದೊಡ್ಡ ತಪಸ್ಸು, ಇದೇ ದೊಡ್ಡ ಸಾಧನೆ ಸರ್.
ನಾನು ಆ ಎರಡೂ ಅಂದರೆ ನೀ ಅಶ್ವಥ್ ನೀನಾಸಂ ಅವರ ಬದುಕಿನ ನಾಣ್ಯದ ಎರಡು ಮುಖವನ್ನ ನನ್ನ ಹತ್ತಿರದಿಂದ ನೋಡೋಕೆ ಸಾಧ್ಯ ಆಗಿದೆ. ವೈಸ್ ವರ್ಸ ನನ್ನನ್ನು ಹತ್ತಿರದಿಂದ ಹಾಗೆ ನೋಡಿದ್ದಾರೆ. Because ಆಗಲೇ ಅಶ್ವಥ್ ಹೇಳಿದಾಗೆ ಅದೊಂದು ಕ್ಯಾಂಟೀನಲ್ಲಿ ಬೈಟು ಕಾಫಿ, ಕ್ಯಾಂಟೀನಲ್ಲಿ ಬೈಟು ತಿಂಡಿ, ಅದನ್ನು ಹಾಗೆ ಶೇರ್ ಮಾಡ್ತಿದ್ವಿ ನಾವು.
yes sir. ಅಲ್ಲ, ನನಗೆ ಹರೀಶ, ನಾವು ಶೋ ಬಂದಾಗ ಎದುರುಗಡೆ ಕೂತವ್ರನ್ನ ಹೊಗಳೋ ಸಹಜ. ಅದನ್ನು ನಾನು ಮನಸಾರೆ ಹೇಳ್ತಿದ್ದೀನಿ. ನೀವು ಪಬ್ಲಿಕ್ ಟಿ ವಿಲಿ ಕೂತಾಗ ಇಲ್ಲಿ ಹೇಳ್ಬೇಕಲ್ವೋ ಗೊತ್ತಿಲ್ಲ, I don't know ನನಗೆ.
ಹ್ಮ್ ಪ್ಲೀಸ್ ಗೋ ಹೆಡ್, ಏನು ತೊಂದರೆ ಇಲ್ಲ.
ಆದರೆ ನಾನು ಅಯ್ಯೋ ಇಷ್ಟು ದೊಡ್ಡ ಚಾನಲ್ ಹರೀಶ್ ಕೂತಿದ್ದಾನ ಅಂತ ಅನ್ಕೊಂಡಿದ್ದೆ. ಅಂದರೆ ಕ್ಲೀಶೆ ಅಲ್ಲ, ಹೆಮ್ಮೆಯಿಂದ ನಮ್ಮೂರಿದ್ದಾರೆ ಅಂತ. ಆಮೇಲೆ ನಾನು ಯಾರೇ ಚೆನ್ನಾಗಿ ಪಾತ್ರ ಮಾಡಲಿ, ಯಾರೇ ಚೆನ್ನಾಗಿ ಕತೆ ಬರೀಲಿ, ಯಾರೇ ಚೆನ್ನಾಗಿ ವ್ಯವಸಾಯ ಮಾಡಲಿ, ಅವ್ರ ಹತ್ರ ಹೋಗಿ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ನಾನು ಹುಡ್ಕೊಂಡು ಹೋಗ್ತೀನಿ. ನಾನು ನಾನು ಬೇರೆ ಬೇರೆ ಊರುಗಳಿಗೆ ಶೂಟಿಂಗ್ ಎಲ್ಲ ಹೋದಾಗ ನಾನು ಬಿಡುವಿನ ವೇಳೆ ನಾನು ಸುಮ್ಮನೆ ಕೂತ್ಕೊಳ್ಳೋದೇ ಇಲ್ಲ. ಆ ಊರಿನಲ್ಲಿ ಏನೇನು ವಿಶೇಷ ಇದೆ ಅವ್ರ ಹತ್ರ ಎಲ್ಲ ಹೋಗಿ ಮಾತಾಡ್ತೀನಿ, ರೈತ ಹತ್ರ ಹೋಗ್ತೀನಿ, ಕಲಾವಿದ್ರ ಹತ್ರ ಹೋಗ್ತೀನಿ, ಅಲ್ಲಿ ಯಾವುದೋ ಹಿಂದೂಸ್ತಾನಿ ಸಿಂಗರ್ ಹತ್ರ ಹೋಗ್ತೀನಿ, ಇನ್ನೇನೋ ಮಾಡ್ತಿರ್ತೀನಿ, ಈ ಥರದ್ದೆಲ್ಲ ಮಾಡ್ತೀನಿ.
ಹ್ಮ್ ನೈಸ್.
ನನ್ನ ಸಮಯವನ್ನು ನಾನು ಹಾಳು ಮಾಡ್ಕೊಳ್ಳಲ್ಲ.
ಬಟ್ ಎಲ್ಲ ಎರಡು ಸಾವಿರದ ನಾಲ್ಕು ಒಂದು ದೊಡ್ಡ ಮಟ್ಟದ ಅಮೌಂಟ್ ಬಂತು ಅಂದರೆ ನಿಮಗೆ ಮೂವತ್ತು ಸಾವಿರ ರೂಪಾಯಿ ಒಂದು ತಿಂಗಳಿಗೆ ಒಂದು ದುಡ್ಡು ಬರುವಂಥ ಆ ಇಸುವಿಗೆ ಒಂದು ದೊಡ್ಡ ಮನಿ ಅದು.
ಹೌದು, ಹ್ಞೂ ಬಂತು ಬಂತು ಹೌದು, ಪ್ರಾರಂಭ ಆಯಿತು. ಹೌದು. ಆಮೇಲೆ ಎರಡು ಸಾವಿರದ ಎರಡರ ಮೂರಲ್ಲೇ ಶುರು ಆಯ್ತು ನನ್ನ ಜರ್ನಿ.
ಹಾಂ,
ನಾಲ್ಕರಿಂದ ಆಸ್ ಎ ಬೂಸ್ಟ್ ನಂದು.
ಬೂಸ್ಟು. ಅಲ್ಲಿಂದ ತಿರುಗಿ ನೋಡ್ಲೇ ಇಲ್ವಾ?
ಇಲ್ಲ ಇಲ್ಲ ಹರೀಶ್, ಪುರ್ಸತ್ತೇ ಇರಲಿಲ್ಲ. ನಾನು ಸೂರ್ಯನ ನೋಡಿಲ್ಲ, ಚಂದ್ರ ನೋಡಿಲ್ಲ. ಬೆಳಗ್ಗೆ ನಾಲ್ಕು ಗಂಟೆಗೆ ಪಿಕಪ್ ಮಾಡೋರು ಟಾಟಾ ಸುಮೋ ತಂದು, ಸಂಜೆ ಎಷ್ಟೊತ್ತಿಗಾದ್ರೂ ತಂದು ಬಿಡ್ಬೋದು.
ಹಾಂ,
ಅವಾಗೇನು ನಾವು ರಿಸ್ಟ್ರಿಕ್ಷನ್ ಇಲ್ಲ. ಯಾರು ಗ್ರೋನಿಂಗ್ ಆರ್ಟಿಸ್ಟ್ ಅವರೆಲ್ಲ ಏನೋ ಪ್ರಶ್ನೆ ಮಾಡೋಷ್ಟು
ಸೊ ಕಣ್ಮುಂದೆ ಇದ್ದದ್ದು ಬರೀ ಅಭಿನಯ ಅಭಿನಯ ಅಭಿನಯ.
ಮೇಕಪ್ ಹಾಕೊಳ್ಳೋದು, ಸೆಟ್ಟಲ್ಲೇ ನಿದ್ದೆ, ಸೆಟ್ಟಲ್ಲೇ ಊಟ, ಮನೆಗೆ ಸ್ನಾನಕ್ಕೆ ಬಟ್ಟೆ ಬದಲಾಯಿಸಕ್ಕೆ ಮಾತ್ರ ಬರೋದು. ಒಂದು ಕಿಟ್ ಬ್ಯಾಗಲ್ಲಿ ಒಂದು ಹತ್ತು ಪ್ಯಾಂಟ್ ಒಂದು ಶರ್ಟ್ ಇತ್ತು. ಎಲ್ಲ ಸೀರಿಯಲ್ಗೂ ಅದನ್ನೇ ಹಾಕ್ತಿದ್ವಿ. ಆಗ ಈಗಿಂತ ರೆಸ್ಟ್ರಿಕ್ಷನ್ಸ್ ಏನಿರಲಿಲ್ಲ.
ಹ್ಮ್
ಎಲ್ಲ ಚಾನಲ್ ಎರಡೆರಡು ಮೂರು ಮೂರು ಸೀರಿಯಲ್ ಮಾಡ್ಬೋದಾಗಿತ್ತು.
ಹಾಂ,
ಒಂದು ಒಳ್ಳೆತನ ಇತ್ತು ಅವಾಗೆಲ್ಲ ನಮ್ಮ ಪ್ರೊಡಕ್ಷನ್ಸಲ್ಲಿ. ಅಂದರೆ ನೀನು ಒಳ್ಳೆ ಕಲಾವಿದ ಅಂತ ಗೊತ್ತಾದರೆ ಎಲ್ಲರೂ ಕರೆದು ಕೆಲಸ ಕೊಡೋರು. ಸೊ ಐದು ಆರು ಸೀರಿಯಲ್ ಮಾಡ್ತಿದ್ವಿ. ಒಂದೊಂದು ಸೀರಿಯಲ್ಗೆ ಐದೇ ದಿವಸ ಅಂದರೆ ಮೂವತ್ತು ದಿನ ಡೇಟ್ ಮುಗ್ದೋಗ್ತಿತ್ತು. ಸೊ ನಮಗೇನು ನಾವು ತುಂಬ ದಡ್ರ ಥರ ಆಗೋಗಿದ್ವಿ ಹೇಳಬೇಕು ಅಂದರೆ. ಬೆಳಗ್ಗೆ ಹೋಗು, ನಿಂತ್ಕೋ, ಆ್ಯಕ್ಟ್ ಮಾಡು, ಬಾ ಬೇಗ ಹೋಗು. ಸೊ ಇದೊಂದು ಕಾಲಕ್ಕೆ ಎರಡು ಸಾವಿರದ ಆರರೊಳಗೆ ಸ್ವಲ್ಪ ಫ್ರಸ್ಟ್ರೇಷನ್ ಸ್ಟಾರ್ಟ್ ಆಗಿತ್ತು ನಮಗೆ.
ಒಂದು ಒಂದು ಮೂರ್ನಾಲ್ಕು ವರ್ಷ ಬರೀ ಇದೆ ಮಾಡಿ ಮಾಡಿ ಮಾಡಿ.
ಏನಪ್ಪ ಇದು, ನನ್ನ ರಂಗಭೂಮಿ ಎಲ್ಲೋಯ್ತು, ನನ್ನ ವ್ಯವಸಾಯ ಎಲ್ಲೋಯ್ತು, ನಾನು ಎಲ್ಲಿ ಸಾಕ್ತಾ ಇದ್ದೀನಿ, ನಾನು ಆ್ಯಕ್ಟಿಂಗ್ನ ಆಮೇಲೆ ಕರೆಕ್ಟು. ಸೊ ಅಷ್ಟೊಳಗೆ ಯೋಗರಾಜ್ ಭಟ್ರ ಪರಿಚಯ ಆಗಿತ್ತು. ಪರಮಪದ ಅಂತ ಸೀರಿಯಲ್ ಮಾಡ್ತಿದ್ವಿ, ಇಲ್ಲ ಮಾಡಿರಲಿಲ್ಲ ಇನ್ನು.
ಹ್ಮ್
ಸುಬ್ರಹ್ಮಣ್ಯ ಅಂತ ಅಷ್ಟೊಳಗೆ ಜಿ ಟಿ ವಿ ಸ್ಟಾರ್ಟ್ ಆಗಿ ಹದಿಮೂರು ಎಪಿಸೋಡ್ದು ಟೆಲಿಫಿಲ್ಮ್ಸ್ಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗೇನಲ್ಲಿ ತಾರಾ ಮೇಡಮ್ ಬಂದರು. ಅಲ್ಲಿ ಸುಬ್ರಹ್ಮಣ್ಯ ಅಂತಂದ್ರು, ಅಶ್ವಥ್ ನೀನು ಒಳ್ಳೆ ನಟ, ಸೀರಿಯಲ್ ದುಡ್ಡು ಸಿಗ್ತಾ ಇದೆ ಅಂತ ನೆಮ್ಮದಿಯಾಗಿ ತಿಂದು ಉಂಡು ಮಲಗ್ತಾ ಇದೆಯಾ, ಅದರಿಂದ ಆಚೆಗೆ ಬೆಳಿಬೇಕು ಅನ್ನೋ ಆಸೆ ಏನಿಲ್ಲ ಅಲ್ವಾ ಅಂದರು ಸರ್. ಆ ಮಾತು ನಂಗೆ ತುಂಬ ಸ್ಟ್ರೈಕ್ ಮಾಡಿಬಿಡ್ತು Harish. I want to quit it ಅಂತ ಶುರು ಮಾಡಿದೆ. ನನಗಾಗಲೇ ತಿಂಗಳಿಗೆ ಆಗಲಿಕ್ಕೆ ಒಂದು ಎಪ್ಪತ್ತೈದು ಒಂದು ಲಕ್ಷ ರೂಪಾಯಿ ವರಮಾನ ಆಯಿತು ಸೀರಿಯಲಲ್ಲಿ.
ಆ
ಇದನ್ನು ಏನೋ ಮಾಡಿ ಬಿಡಬೇಕು, ನಾನು ಬೇರೆ ಆಗಬೇಕು ಅಂತ ಯೋಚನೆ ಮಾಡೋಕೆ ಶುರು ಮಾಡಿದೆ. ಅಷ್ಟರೊಳಗೆ ಪರಮಪದ ಸೀರಿಯಲ್ ಬಂತು. ಯೋಗರಾಜ್ ಭಟ್ರು ಅಲ್ಲಿಗೆ ಬಂದರು. ಯೋಗರಾಜ್ ಭಟ್ರು ನನ್ನ ಅಲ್ಲಿ ನೋಡಿದ್ರು, ಮುಂಗಾರು ಮಳೆ ಕರ್ಕೊಂಡೋದ್ರು. ದೈವಿ ಕೃಪೆ, ಆ ಮಾದೇಶ್ವರ ಕೃಪೆ. ನಾನು ಹೇಳ್ತೀನಿ ಬ್ರದರ್, ಮುಂಗಾರು ಮಳೆ ನನಗೆ ಒಂದು ಸಿನಿಮಾ ಮುನ್ನೂರು ಸಿನಿಮಾ ಮಾಡೋಷ್ಟು ಅವಕಾಶ ಕೊಡ್ತು.
ಇಡೀ ರಾಜ್ಯದ ಜನ ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಬಿಡುಗಡೆ ಆದಂಥ ಮುಂಗಾರು ಮಳೆ ನೋಡಿದ್ರು. ಒಂದು ವಿಲನಿಶ್ ಕ್ಯಾರೆಕ್ಟರ್ ಇದೆಯಲ್ಲ, ಯಾರಿವನು ಅಂತ ಹುಬ್ಬೇರಿಸಿದ್ರು, ಇನ್ಕ್ಲೂಡಿಂಗ್ ಗಾಂಧಿನಗರ.
ಹೌದು.
ರಿಲೀಸ್ಗೂ ಮುಂಚೆ ಮತ್ತು ರಿಲೀಸ್ ಆದಮೇಲೆ ಅಶ್ವತ್ಥ ಪ್ರೊಫೆಷನಲ್ ಲೈಫ್ ಹೆಂಗೆ ಚೇಂಜ್ ಆಯಿತು?
ರಿಲೀಸ್ ಮುಂಚೆ ಆ್ಯಕ್ಚುಲಿ ಸಿನಿಮಾದಲ್ಲಿ ಎಲ್ಲ ಟಿ ವಿ ಚಾನಲ್ಗಳು ಹೇಳ್ಬಿಟ್ಟಿದ್ದೀನಿ, ನನಗೆ ಸತ್ತೋಗ್ಬೇಕಾಯ್ತು, ಆ ಥರದೊಂದು ಫೈಟರ್ ಇನ್ಸಿಡೆಂಟ್ ಆಯಿತು, ಬದುಕ್ತೆ ಸಿನಿಮಾ ಎಲ್ಲ ಆಯಿತು. ಬಟ್ ಸಿನಿಮಾ ಆಗುವಾಗ ಈ ಮಟ್ಟಿನ ಯಶಸ್ಸಾಗತ್ತೆ ಅಂತ ಯಾರಿಗೂ ಗೊತ್ತಿಲ್ಲ ಹರೀಶ್. ಬಟ್ ಹಿಟ್ ಆಗುತ್ತೆ ಅನ್ನೋ ಒಂದು ಸೂಚನೆ ಇತ್ತು. ಯಾಕೆ ಗೊತ್ತಾ, ಆ ಸಿನಿಮಾ ಮಾಡುವಾಗ ಎಲ್ಲ ಬರೀ ಪಾಸಿಟಿವೇ ಆಗ್ತಾಯಿತ್ತು, ಬರೀ positive vibes sir. Ready shot ಅಂದರೆ ಮಳೆ ಬರ್ತಿತ್ತು ಅಂದರೆ ಕೆಲವು ಶಾಟ್ಗಳಲ್ಲಿ, ಅಲ್ಲ ರೈನಿ ಸೀಸನ್ ಅದೇನೋ ಅದೇನೋ ಮಾಟ ಮಂತ್ರ, ಅದೇನೋ ದೈವಿಕ ಕೃಪೆ ಅಲ್ಲ ನೋಡಿ, ಒಂದು ಪಾಸಿಟಿವ್ ವೈಬ್ ಅಂತೀವಲ್ಲ, ಅದು ಸ್ಟಾರ್ಟ್ ಆಗಿತ್ತು ಸರ್.
ಕರೆಕ್ಟ್.
ಮುಂಗಾರು ಮಳೆ ಆಯಿತು, ಸೂಪರ್ ಡೂಪರ್ ಹಿಟ್ ಆಯಿತು. ಬಹುಶಃ ಸಿನಿಮಾ ಅದು ಡಿಸೆಂಬರ್ ತಿಂಗಳಲ್ಲಿ ರಿಲೀಸ್ ಆಯಿತು ಅನ್ಕೊಳ್ತೀನಿ ಸರ್.
ಹ್ಞೂ
ಮೇವರೆಗೂ ನಾನು ಯಾವ ಸಿನಿಮಾ ಮಾಡಿಲ್ಲ ಸರ್, ಇರೋ ಸೀರಿಯಲ್ ಕಮಿಟ್ಮೆಂಟ್ ಎಲ್ಲ ಮುಗಿಸ್ತಾ ಇದ್ದೆ. ಮೇಯಿಂದ ಸಿನಿಮಾ ಫ್ಲೋ ಶುರು ಆಯಿತು ಹರೀಶ್ ಅವರೇ. ಒಂದು ಸಿನಿಮಾ, ಎರಡು ಸಿನಿಮಾ, ಮೂರು ಸಿನಿಮಾ, ನಾಲ್ಕು ಸಿನಿಮಾ, ಐದು ಸಿನಿಮಾ ಸೈನ್ ಮಾಡ್ತಾನೇ ಇದ್ದೆ, ಮಾಡ್ತಾನೇ ಇದ್ದೆ, ಮಾಡ್ತಾನೇ ಇದ್ದೆ ಸರ್. ಬಟ್ ನಮ್ಗೆ ಆ ಜ್ಞಾನ ಇಲ್ಲ, ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಸರ್. ನಮಗೆ ಉದರ ಪೋಷಣೆ ನಡೀತಾ ಇದೆ, ನಮ್ಮ ಮನೆಯವರೆಲ್ಲ ಸೆಟ್ಲ್ ಆಗ್ತಿದ್ದಾರೆ, ಮನೆ ಕಟ್ತಿದ್ದೀನಿ, ತಮ್ಮನ ಮದುವೆ ಮಾಡ್ತಾಯಿದ್ದೀನಿ, ಅವ್ರಿಗೇನೋ ಹೆಲ್ಪ್ ಮಾಡ್ತಾಯಿದ್ದೀನಿ, ಇವ್ರಿಗೇನೋ ಹೆಲ್ಪ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ನಡೀತಿತ್ತು ಹರೀಶ್. ನಾನು ಮದುವೆ ಮಾಡ್ಕೊಂಡೆ, ನಾನು ಕಾರ್ ತೊಗೊಂಡೆ, ಇಷ್ಟೆಲ್ಲ ಸರ್. ನಾನು ಕಟ್ಟಿದ ಮೊದಲನೇ ಮನೆ ಹೆಸರು ಬಣ್ಣದ ಋಣ ಅಂತ ಸರ್.
ಓ ನೈಸ್.
ಯಾಕಂದರೆ ಒಂದಿದೆ ಸರ್, ನಮ್ಮ ನಮ್ಮ ಮನೆಯವ್ರಿಗೂ ಅದು ಅರ್ಥ ಆಗಲಿ ಅಂತ ನಾನು ಅದಕ್ಕೆ ಮಾಡಿದೆ. ಯಾಕಂದರೆ ಕಲೆ ಅನ್ನೋದನ್ನು ಭಾಳ ಕೇವಲವಾಗಿ ನೋಡುವಂಥ ಸ್ಥಿತಿ. ಅಂದರೆ ಏನು, ಕಲಾವಿದನಾಗ ಏನು ಮಾಡ್ಬಿಡ್ತೀಯ, ಏನು ಇದು ಇದಾಗ್ಬಿಡತ್ತೆ ನಿನಗೆ ಅಂದರೆ, ಕಲೆನೂ ನೀವು ಭಾಳ ಧ್ಯಾನಿಸಿದ್ರೆ ಅದನ್ನು ದುಡಿಬೋದು ಅಂತ ಗೊತ್ತಾಗಲಿ ಅಂತೇಳಿ ಆ ಮನೆಗೆ ಬಣ್ಣದ ಋಣ ಅಂತ ಹೆಸರಿಟ್ಟೆ. ಇದು ಸ ಬಣ್ಣದಿಂದ ಸಂಪಾದನೆ ಮಾಡಿದ ಹಣ ಅಲ್ವಾ. ಇನ್ಫ್ಯಾಕ್ಟ್ ಈ ಇಂಟರ್ವ್ಯೂ ನನ್ನ ತಮ್ಮಗಿಮ್ಮ ನೋಡಿದ್ರೆ ಅವ್ರಿಗೆ ಬೇಸರ ಆಗ್ಬೋದು. ಒಂದ್ಸರಿ ನಾನು ಕೆಂಗೇರಿ ಮನೇಲಿದ್ದೆ, ನಾನು ಇನ್ನೂ ಸೀರಿಯಲ್ ಮಾಡ್ತಿದ್ದೆ.
ಹಾಂ,
ನಮ್ಮಣ್ಣ ಊರಿನ ಮೇಲೆ ಕುಡಿತಾನೆ, ಡಾನ್ಸ್ ಮಾಡ್ತಾನೆ ಅಂದರೆ ನಮ್ಗೆ ಎಷ್ಟು ಅವಮಾನ ಅಂತ ನನ್ನ ತಮ್ಮ ನನಗೊಂದು ಮಾತಂದಿದ್ರು. ಇದು ಬೋರ್ ಹಾಕ್ಸ್ಬೇಕು ಅಂತ ಅವ್ರು ನಮ್ಮ ಮನೆಗೆ ಬಂದು ನನ್ನ ದುಡ್ಡು ತೊಗೊಂಡೋಗಿ ಬಂದಿದ್ರು ಒಂದ್ಸರಿ. ನಾನು ಹೇಳಿದೆ ನನಗೆ, ಇದು ಬಣ್ಣ ಹಚ್ಚಿ ಸಂಪಾದನೆ ಮಾಡಿರೋ ದುಡ್ಡು, ನಿನಗೆ ಅವಮಾನ ಇಲ್ಲ ಅಂದರೆ ತೊಗೊಂಡೋಗು ಅಂತ ಹೇಳಿದ್ದೆ.
ಪಾಯಿಂಟ್.
ಸಿ, ಯಾಕೆ ಮಾತು ಹೇಳ್ತೀನಿ ಅಂದರೆ ಯಾರನ್ನೂ ಅವಮಾನಿಸೋ ಉದ್ದೇಶ ನನಗಿಲ್ಲ. ಯಾವುದೇ ವೃತ್ತಿ ಕೀಳಲ್ಲ, ಯಾವುದೇ ವೃತ್ತಿ ಹರೀಶ್.
ಸತ್ಯ.
ಆಮೇಲೆ ನಟನಾದವನು ಬಿಸ್ನೆಸ್ ಮಾಡಬಾರ್ದು ಅಂತಿಲ್ಲ, ಅವನು ಹೋಟ್ಲ್ ನಡೆಸಬಾರ್ದು ಅಂತಿಲ್ಲ ಸರ್. ಬಾಂಬೆ ಅವ್ರನ್ನ ನೋಡ್ಕೊಳ್ಳಿರಿ, ಎಲ್ಲ ಆರ್ಟಿಸ್ಟ್ಗಳು ಬಿಸ್ನೆಸ್ ಮನ್ಗಳವರು. ಹ್ಯಾಂಡ್ ಕ್ರಾಫ್ಟ್ ಅಂಗಡಿಗಳು ಇಟ್ಕೊಂಡಿದ್ದಾರೆ, ಪೇಂಟಿಂಗ್ ಮಾಡ್ತಾರೆ, ಡಾನ್ಸ್ ಮಾಡ್ತಾರೆ, ಮದುವೆ ಮನೆಗಳಿಗೆ ಗೆಸ್ಟಾಗಿ ಹೋಗಿ ದುಡ್ಡು ಸಂಪಾದನೆ ಮಾಡ್ತಾರೆ ಸರ್.
ಜ್ಯುವೆಲರಿ ಇದೆ.
ಜ್ಯುವೆಲರಿ ಶಾಪ್ಸ್ ಇಟ್ಟಿದ್ದಾರೆ, ರೆಸಾರ್ಟ್ ಇಟ್ಟಿದ್ದಾರೆ, ವ್ಯವಸಾಯ ಮಾಡ್ತಾರೆ. ನಿನ್ನೆ ಒಂದು ವಿಡಿಯೋ ನೋಡಿದ್ರ, ಸಲ್ಮಾನ್ ಖಾನ್ ಫಾರ್ಮಲ್ಲಿ ಕಸ ಗುಡಿಸ್ತಾ ಇದ್ರು. ನಾವು ಮನುಷ್ಯರೇ ಅಲ್ವಾ ಸರ್? ನಮಗೂ ಬಾಯಾರಿಕೆ ಆಗುತ್ತದೆ, ಮೈ ಬೆವರುತ್ತದೆ, ಈರ್ಷ್ಯೆಗಳಿದೆ, ಅರಿಷಡ್ ವರ್ಗಗಳಿವೆ.